ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತು ನಾನು ಮಾತನಾಡುತ್ತಿರುವ ವಿಚಾರದ ಶೀರ್ಷಿಕೆ ನಂದಿನಿಯ ಹತ್ಯೆ ಮಾಡಬೇಡಿ. ಈ ಮಾತನ್ನು ನಾನು ಹೇಳೋದಕ್ಕೆ ಕಾರಣ ಇದೆ ಮತ್ತು ಇಂತಹ ಒಂದು ಅನುಮಾನ ನನಗೆ ಬರುವುದಕ್ಕೆ ಕಾರಣ ಈ ನಂದಿನಿಯ ಹತ್ಯೆಯಲ್ಲಿ ರಾಜಕೀಯ ಪಕ್ಷಗಳ ನಡುವೆ ವ್ಯತ್ಯಾಸ ಇದ್ದಂತೆ ಕಾಣ್ತಾ ಇಲ್ಲ. ಈ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಅನ್ಸುತ್ತೆ. ಹಾಗಿದ್ದರೆ ಈ ವಿಚಾರ ಮತ್ತೆ ಚರ್ಚೆಗೆ ಗ್ರಾಸವನ್ನು ಒದಗಿಸಿದ್ದು ಯಾಕೆ? JDS ನಾಯಕರಾದ ಕುಮಾರಸ್ವಾಮಿ ಮಾಡಿರುವ ಟ್ವೀಟ್ ಏನು? ಅದಾದ ನಂತರ ಬೆಂಗಳೂರು ಉಸ್ತುವಾರಿ ಸಚಿವರು ಆಗಿರುವ ಉಪಮುಖ್ಯಮಂತ್ರಿ DK Shivakumar ಅವರು ನೀಡಿದ ಪ್ರತಿಕ್ರಿಯೆ ಏನು? ರಾಮಲಿಂಗಾರೆಡ್ಡಿ ಅವರು ನೀಡಿದ ಪ್ರತಿಕ್ರಿಯೆ ಏನು? ಸೊ ಇದನ್ನೆಲ್ಲ ನಾವು ನೋಡೋದಕ್ಕಿಂತ ಮೊದಲು ಈ ನಂದಿನಿ ಏನಿದೆ, ಈ ನಂದಿನಿಯ ಸಂಬಂಧಪಟ್ಟ ಹಾಗೆ ವಿವಾದ ಯಾವತ್ತು ಪ್ರಾರಂಭ ಆಯಿತು ಅನ್ನೋದನ್ನ ಮೊದಲು ನಾವು ನೋಡಬೇಕು. ನಂದಿನಿ ನಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆ, ಕರ್ನಾಟಕದ್ದು, ಕರ್ನಾಟಕದ ರೈತರ ಒಂದು ರೀತಿಯ ಜೀವ ಸೆಲೆ ಅದು. ರಾಜ್ಯಾದ್ಯಂತ ಹೈನೋದ್ಯಮವನ್ನು ಎತ್ತರಕ್ಕೆ ಎತ್ತಿದ ಸಂಸ್ಥೆ. ಒಬ್ಬ ಸಾಮಾನ್ಯ ರೈತ ಒಂದು ಎರಡು ಹಸುಗಳನ್ನು ಸಾಕಿ ತನ್ನ ಬದುಕಿನ ರಥವನ್ನು ಮುನ್ನಡೆಸುತ್ತಿರುವುದಕ್ಕೆ ಕಾರಣ ಆದದ್ದು ನಂದಿನಿ. KMF, Karnataka Milk Federation, ಒಂದು ಲಾಭದಾಯಕ ಸಂಸ್ಥೆ. ಈ ಸಂಸ್ಥೆಯ ಜೊತೆಗೆ ರಾಜಕೀಯನೂ ಇದೆ ಅನ್ನೋದನ್ನು ನಾನು ಫಸ್ಟ್ ಡಿನೈ ಮಾಡಲ್ಲ. ರಾಜಕೀಯ ಪಕ್ಷಗಳು ಈ KMF ಅನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವುದಕ್ಕೆ ಯತ್ನ ಮಾಡ್ತಾರೆ. ಒಂದು ಕಾಲದಲ್ಲಿ ಇದು ಭಾಳ JDS ನಾಯಕರ ನಿಯಂತ್ರಣದಿತ್ತು. ರೇವಣ್ಣ ಒಂಥರ ಹುಟ್ಟಿದ್ದ ಕಾಲದಿಂದ ಅವರೇನೋ KMFಗೆ ಸಂಬಂಧಪಟ್ಟರು ಅನ್ನೋ ರೀತಿ ನಡೀತಾ ಇತ್ತು. ಅದಾದ ಮೇಲೆ ಕಾಂಗ್ರೆಸ್ ಬಂದ ಮೇಲೆ ಕಾಂಗ್ರೆಸ್ ನಿಯಂತ್ರಣ ತಗೊಳ್ತು, BJP ಇದ್ದಾಗ BJP. So ಯಾರಾದರೂ ಒಬ್ಬ ನಾಯಕರಿಗೆ ರಿಹ್ಯಾಬಿಲಿಟೇಟ್ ಮಾಡಬೇಕು ಅಂದರೆ KMF ಅಧ್ಯಕ್ಷನ ಮಾಡಿಬಿಡೋದು, ಆರಾಮಾಗಿ ಅವರು ಅಲ್ಲಿ ಮೇದ್ಕೊಂಡು ತಿಂದ್ಕೊಂಡು ನುಂಗ್ಕೊಂಡು ಓಡಾಡ್ಬೋದು ಮಂತ್ರಿಗಳ ಹಾಗೆ. ಅಷ್ಟರ ಮಟ್ಟಿಗೆ ಅದು ಪವರ್ಫುಲ್. ಆದರೆ ಇದರ ಸಮಸ್ಯೆ ಮೊದಲು ಪ್ರಾರಂಭ ಆಗಿದ್ದು ಸುಮಾರು 2022ರ ಹೊತ್ತಿಗೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಿದ್ದರು, ಮಂಡ್ಯ ಹಾಲು ಉತ್ಪಾದಕರ ಸಂಘದ ಒಂದು ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಅವರು ಈ ಒಂದು KMF ಅನ್ನು ಅಮೂಲ್ ಜೊತೆ ವಿಲೀನಗೊಳಿಸುವ ಒಂದು ಪ್ರಸ್ತಾಪವನ್ನು ಇಟ್ಟರು. ಆಗ ಕನ್ನಡವರಿಗೆ ಶಾಕ್ ಆಗುತ್ತೆ. ಸೊ ಎಲ್ಲೋ ದೆಹಲಿಯ ಈ ವಾಲಾಗಳು, ಗುಜರಾತಿಗಳು ಬಂದು ನಮ್ಮ ಎದೆಯ ಮೇಲೆ ಒದ್ದ ಹಾಗೆ. ಸೊ ಅದು ಆತಂಕಕ್ಕೆ ಕಾರಣ ಆದದ್ದು. ಅದಕ್ಕೂ ಇತಿಹಾಸ ಇದೆ. ಕರ್ನಾಟಕದ ಬಹುತೇಕ ಬ್ಯಾಂಕ್ಗಳು ಏನಿದ್ವು, ಯಶಸ್ವಿ ಬ್ಯಾಂಕುಗಳು, ಆ ಬ್ಯಾಂಕುಗಳನ್ನೆಲ್ಲ ತೆಗೆದುಕೊಂಡೋಗಿ ಉತ್ತರ ಭಾರತದ ಕೆಲಸಕ್ಕೆ ಬಾರದ ನಾಲಾಯಕ್ ದಿವಾಳಿ ಬ್ಯಾಂಕ್ಗಳ ಜೊತೆ ವಿಲೀನಗೊಳಿಸಿ ಅದೊಂದು ಪ್ರಕ್ರಿಯೆಯನ್ನು ನಡೆಸಿದರು. ಆ ಮೂಲಕ ಕರ್ನಾಟಕದ ಬ್ಯಾಂಕ್ಗಳು ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡು ಹೋದರು. ಆದರೆ ಈ ಬಹುತೇಕ ಈ ಬ್ಯಾಂಕ್ಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿದ್ವು. ಆದರೆ ದಕ್ಷಿಣ ಕನ್ನಡಿಗರು ಬಹುತೇಕ ಜನ ಚಡ್ಡಿಯನ್ನು ಧರಿಸಿದ್ರಿಂದ ಆಗಲೇ ಸಂಘ ಪರಿವಾರದ BJP ಮಾಡಿದ್ದು ಅಂತ ಒಪ್ಕೊಂಡ್ರು. ಆದರೆ ಈ ವಿಜಯ ಬ್ಯಾಂಕ್ ಅಂತ ಬ್ಯಾಂಕ್, ಶೆಟ್ರ ಇದು ಕಟ್ಟಿದ ಬ್ಯಾಂಕ್ಗಳನ್ನು ಮುಳುಗಿಸಿ ಹಾಕ್ಬಿಟ್ರು. ಎಲ್ಲ ಲಾಸ್ ಆದ ಬ್ಯಾಂಕ್ಗಳು ಉತ್ತರ ಭಾರತದವರು ಆ ಬ್ಯಾಂಕ್ಗಳಿಗೆ ತಗೊಂಡೋಗಿ ಇದನ್ನು ವಿಲೀನ ಮಾಡಿ ಮುಗಿಸಿದ್ರು. ಅದೇ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ನಂದಿನಿಯ ವಿಚಾರದಲ್ಲೂ ಹೊರಟಿದ್ರು. ಸೊ ಅಮಿತ್ ಶಾ ಎಂಥ ಅವ್ರಿಗೆ ಚಾಣಕ್ಯ ಅಂತಾರೆ. ಚಾಣಕ್ಯ ಅಲ್ಲ, ಬೇರೆ ಶಬ್ದ ಬಳಸಬೇಕು, ನಾನು ಬಳಸಲಾರೆ, ಯಾಕಂದರೆ ಕೇಂದ್ರ ಗೃಹ ಸಚಿವರು. ಮೊದಲನೇದಾಗಿ ಸಹಕಾರಿ ಕ್ಷೇತ್ರವನ್ನು ಕೇಂದ್ರ ಸರ್ಕಾರ ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದು ಮತ್ತು ಕಬಳಿಸೋದಕ್ಕೆ ಹೋಗಿದ್ದು. ಇದು ಸಹಕಾರ ಇಲಾಖೆ, ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಾಗಿತ್ತು. ಅದನ್ನು ಕೇಂದ್ರ ಅದಕ್ಕೆ ಪ್ರತ್ಯೇಕವಾದ ಖಾತೆಯನ್ನು ಮಾಡಿ ಆ ಖಾತೆಯನ್ನು ತೆಗೆದುಕೊಂಡರು ಅಮಿತ್ ಶಾ. ಯಾಕವರಿಗೆ ಆ ಸಹಕಾರಿ ಖಾತೆಯ ಮೇಲೆ ಅಷ್ಟು ಪ್ರೀತಿ? ಈ ಬಗ್ಗೆ ಹಲವು ರೀತಿಗಳ ಮಾತುಗಳಿವೆ. ಸೊ ಅದರ ಜೊತೆಗೆ ಯಾವಾಗ ನೋಟ್ ಬ್ಯಾನ್ ಆಯಿತು, ಆಗ ಇಂಥ ಸಹಕಾರಿ ಸಂಸ್ಥೆಗಳನ್ನು ಬಳಸಿಕೊಂಡು ಯಾರ್ಯಾರೋ ದುಡ್ಡು ಮಾಡಿದ್ರು ಅಂತ ಇದೆ, ಅವ್ರ ಹೆಸರು ಹೇಳಕ್ಕೆ ಹೋಗಲ್ಲ, ಇರಲಿ ಬಿಡಿ. ಸೊ ಇದೊಂಥರ ಸಹಕಾರಿ ಕ್ಷೇತ್ರ ಅನ್ನೋದೇನಿದೆ ಅದು ದುಡ್ಡನ್ನು ಉತ್ಪಾದಿಸುವ ಒಂದು ಕಾರ್ಖಾನೆ ಇದ್ದ ಹಾಗೆ ಅಂತ ಅನಿಸಿದ ತಕ್ಷಣ ಅಮಿತ್ ಶಾ ಒಂದು ಖಾತೆಯನ್ನು ಮಾಡಿ ಕೇಂದ್ರ ಅದನ್ನು ತೆಗೆದುಕೊಂಡು ಕಾನೂನು ಮಾಡ್ತು. ಆ ಸಂದರ್ಭದಲ್ಲಿ ಈ ಗುಜರಾತಿಗಳ ಅಮೂಲ್ ಏನಿದೆ ಆ ಸಂಸ್ಥೆಯನ್ನು ಅವರಿಗೆ ಕಣ್ಣು ಬಿದ್ದಿದ್ದು, ಅದು ಕಾಂಪಿಟೇಟರ್ ಯಾರು ಅಂದರೆ ನಂದಿನಿ. ಅಮೂಲ್ ಕೆಟ್ಟ ಸಂಸ್ಥೆ ಅಂತ ನಾನು ಹೇಳಲ್ಲ, ಅಮೂಲ್ ಅಲ್ಲೋ ಒಂದೊಂದು ಇತಿಹಾಸ ಇದೆ ಇನ್ನೊಂದು. ಆದರೆ ಇಂಡಿಪೆಂಡೆಂಟಾಗಿ ಅಮೂಲ್ ಮತ್ತು ನಂದಿನಿಯನ್ನು ವಿಲೀನಗೊಳಿಸುವ ಅಗತ್ಯನೂ ಇರಲ್ಲ, ಅದು ಸಹಕರಿಸೋಕ್ಕೂ ಸಾಧ್ಯ ಇಲ್ಲ. Compete, will have to compete. ಜಗತ್ತು ಕಾಂಪಿಟೇಷನ್ ಮೇಲೆ ನಿಂತಿದೆ. ನಂದಿನಿ ಮತ್ತು ಅಮೂಲ್ ನಡುವೆ ಕಾಂಪಿಟೇಷನ್ ನಡೀಬೇಕು, ಅದರಿಂದ ಗ್ರಾಹಕರಿಗೆ ಕೂಡ ಒಳ್ಳೆಯದಾಗುತ್ತೆ. ಆದರೆ ಇವೆರಡನ್ನ ಸೇರಿಸಿ ಕಾಂಪಿಟೇಷನ್ ಮುಗಿಸೋವಂಥದ್ದು ಇದೆಲ್ಲ ಒಂದು ಬಹುದೊಡ್ಡ ಷಡ್ಯಂತರ ಪಿತೂರಿಯನ್ನು ಅಮಿತ್ ಶಾ ನಡೆಸಿದರು. ಆದರೆ ಆಗ ಕರ್ನಾಟಕದ ಜನ ಧ್ವನಿ ಎತ್ತಿದ್ರು, ಅದು ಒಂದು ಹಂತಕ್ಕೆ ಹೋಗಿಲ್ಲ. ಇವತ್ತು ಈಗ ಮಾತನಾಡ್ತಾ ಇರುವುದಕ್ಕೆ ಕಾರಣ, ಈಗಿನ ಲೇಟೆಸ್ಟ್ ಡೆವಲಪ್ಮೆಂಟು ಅದು ಈ ಮೆಟ್ರೋ ನಿಲ್ದಾಣಗಳಲ್ಲಿ ಈ ಮಳಿಗೆಗಳನ್ನು ತೆಗೆಯುವುದಕ್ಕೆ ಸಂಬಂಧಪಟ್ಟಿದ್ದು. ಶಾಕಿಂಗ್ ಆದ್ದು ಅಂದರೆ, ಯು ಸಿ, ಈ ಅಮೂಲ್ ಮಳಿಗೆಗಳನ್ನು ತೆರೆಯುವುದಕ್ಕೆ ಎಲ್ಲ ಕಡೆ ಅನುಮತಿಯನ್ನು ನೀಡಲಾಗಿದೆ. ಇದು ಶಾಕ್ ಉಂಟು ಮಾಡಿದ್ದು. ಯಾಕಂದರೆ ನೀವು ಮೆಟ್ರೋ ನಿಲ್ದಾಣಗಳಲ್ಲಿ ನಮ್ಮ ಯು ಸಿ ನಂದಿನಿ ಮಳಿಗೆಗಳನ್ನು ಬಿಟ್ಟು ನೀವು ಅಮೂಲ್ಗೆ ಕೊಟ್ಟಾಗ ಸ್ಲೋಲಿ ಇಂಡೈರೆಕ್ಟ್ಲಿ ನಂದಿನಿ ಹತ್ಯೆ ಮಾಡಿದಂತೆ ಯಾಕೆ ಮಾಡಿದ್ರು ಅಂತ. ಸೊ ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡೋಕೆ ಶುರು ಮಾಡುತ್ತೆ ಸರ್ಕಾರ. ಅದರ ಜೊತೆಗೆ you see that DK Shivakumar ಅವರು ಮಾತನಾಡಿ 10 ಕಡೆ ಕೊಡ್ತೀವಿ, ಅವರು ಟೆಂಡರ್ ಕರೆದಿರಲಿಲ್ಲ. ಎಸ್, ಫೈನ್. ಈ ಬಗ್ಗೆ ಕೂಡ KMF MD ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ, ವಿವರಣೆ ನೀಡಿದ್ದಾರೆ. ಸೊ ಇದು ಯಾವಾಗ ಟೆಂಡರ್ ಕರೆಯಲಾಯಿತು, ಅದು ಕೂಡ 2022 6 23ರಲ್ಲಿ ಅನಿಸುತ್ತೆ ಗ್ಲೋಬಲ್ ಟೆಂಡರ್ ಕರೆದಿದ್ದರಂತೆ. ಆ ಗ್ಲೋಬಲ್ ಟೆಂಡರ್ ಕರೆದ ಸಂದರ್ಭದಲ್ಲಿ ಸೊ ನಮ್ಮ ನಂದಿನಿ ಆ ಟೆಂಡರಲ್ಲಿ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಅದರ ಬದಲಾಗಿ ಒಂದು ಪತ್ರವನ್ನು ಬರೆದಿದ್ದರು ಸರ್ಕಾರಕ್ಕೆ, BMRCLಗೆ. ಅಂದರೆ ನಮಗೆ ಈ ಗ್ಲೋಬಲ್ ಟೆಂಡರ್ನಲ್ಲಿ ಭಾಗವಹಿಸಿ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ, ರೇಟ್ ಹೈ ಆಗಿದೆ, ಸೊ ನೀವು ಕನ್ಸೆಷನ್ನಲ್ಲಿ ನಮಗೆ ಕೊಡಿ ಅಂತ. ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಹಾಗೇನ ಪರಿಗಣಿಸದೇನೆ ಈ ಒಂದು ಗ್ಲೋಬಲ್ ಟೆಂಡರ್ನಲ್ಲಿ ಪಾಲ್ಗೊಂಡಂತಹ ಅಮೂಲ್ಗೆ ಮಳಿಗೆಗಳನ್ನ ತೆರೆಯೋದಕ್ಕೆ ಅನುಮತಿ ಕೊಡಲಾಯಿತು. ಸೊ ಸರ್ಕಾರಕ್ಕೊಂದು ಕಾಮನ್ ಸೆನ್ಸ್ ಅನ್ನೋದು ಬೇಕಲ್ವಾ? ನೀವೆಲ್ಲ ವ್ಯಾಪಾರಸ್ಥರ ರೀತಿ ವ್ಯಾಪಾರ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗೆ ನೋಡಿದರೆ ಯು ಸಿ, ಕರ್ನಾಟಕದಕ್ಕೆ ಇಂದಿನ ಸರ್ಕಾರದ ರೈತ ಪ್ರತಿನಿಧಿಗಳು ಎಲ್ಲದೂ ಅರ್ಥ ಆಗ್ಬೇಕಲ್ವಾ? ಸೊ ಇದ್ರ ಬಗ್ಗೆ ರಾಮಲಿಂಗಾರೆಡ್ಡಿ ಅವರೊಂದು ಪ್ರತಿಕ್ರಿಯೆ ಏನಿದೆ ಅದು ನನಗೆ ಸ್ವಲ್ಪ ಮಟ್ಟಿಗೆ ಶಾಕ್ ಅನ್ನಿಸ್ತು. ಈ ಇದೇನಿದೆ ಮೆಟ್ರೋ ಏನಿದೆ ನಮಗೆ ಸಂಬಂಧಪಟ್ಟೇ ಇಲ್ಲ, ಅದು ಕೇಂದ್ರಗಳಿಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಮತ್ತೊಂದು ಅಂತೇಳಿ ಅವ್ರು ಕೈ ತೊಳ್ಕೊಬಿಟ್ರು. ಆದರೆ DK Shivakumar ಹೇಳಿದ್ರು ಅದು ಏನಾಯಿತು ಅದು ಪ್ರೊಸೆಸ್ಗೆ ಅಂತೇಳಿ ಅದನ್ನು ಸರಿಪಡಿಸಿದ್ದನ್ನು ಹೇಳಿದರು. ಸೊ ಈಗ ಏನು ಅವರಿಗೆ KMFಗೆ ಸೂಚನೆ ನೀಡಿದ್ದೀವಿ, 10 ಸ್ಥಳಗಳಲ್ಲಿ ಯು ಸಿ 10 ಸ್ಥಳಗಳ ಪೈಕಿ 8 ಕಡೆಗಳಲ್ಲಿ ನಂದಿನಿ ಮಳಿಗೆ ತೆರೆಯೋದಕ್ಕೆ ಅವಕಾಶ ನೀಡುವಂತೆ ನಿರ್ದೇಶನ ನೀಡಿದ್ದೇನೆ ಅಂತ DK Shivakumar ಅವರು. ಅಂದರೆ ನಿರ್ದೇಶನ ನೀಡುವ ಅಧಿಕಾರ DK Shivakumar ಇತ್ತು ಅಂತ ಅರ್ಥ. ರಾಮಲಿಂಗಾರೆಡ್ಡಿ ಅವರು ಹೇಳಿದಾಗೆ ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದು ನಮಗೆಲ್ಲ ಅಂತ, that is wrong.
ಈ ನಿರ್ದೇಶನವನ್ನು ಮೊದಲೇ ನೀಡ್ಬೋದಾಗಿತ್ತಲ್ವ? ಯಾವಾಗ ನೀವು ಮೆಟ್ರೋ ಸ್ಟೇಷನ್ಗಳಲ್ಲಿ ಸ್ಥಳ ಇದೆ ಅಂದಾಗ ಅದನ್ನು ನೀವು ಪ್ರಯಾರಿಟಿ ಮೇಲೆ ನಮ್ಮ ನಂದಿನಿಗೆ ಕೊಟ್ಟರೆ ಆಗ ನಿಮ್ಮ ರೈತ ಪ್ರೇಮಿಗಳು ನೀವು ಅಂತ ನಾವು ಅಪ್ರಿಸಿಯೇಟ್ ಮಾಡ್ಬೋದಾಗಿತ್ತು. ಆದರೆ ನೀವು ಹೋಗ್ಬಿಟ್ಟು ಅಮೂಲ್ ಅನ್ನೋದು ಗುಜರಾತಿಗಳು ಅಂತ ಗೊತ್ತಿದೆ, ಗುಜರಾತಿ ರಾಜಕಾರಣ ಇಡೀ ದೇಶದ ರಾಜಕಾರಣವನ್ನು ನಾಶಪಡಿಸ್ತಿದೆ ಅನ್ನೋದು ಗೊತ್ತಿದೆ, ಗುಜರಾತಿ ಎಲ್ಲ ಕಡೆ ವಿಸ್ತರಿಸ್ತಿದ್ದಾರೆ ಅಂತ ಗೊತ್ತಿದೆ, ಗುಜರಾತಿ ಮಾದರಿ ಅಂತಿದ್ದೀವಿ, ಇನ್ನೊಂದು ಅಂತೀವಿ, ಎಲ್ಲ ನಡೀತಾ ಇದೆ. ಇಂಥ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರಕ್ಕೂ ಒಂದು ಸ್ವಲ್ಪನಾದರೂ ಜಾಗರೂಕತೆ ಬೇಕಲ್ವಾ? They should think it no ಅಲ್ವಾ? ಸೊ ಇದಕ್ಕೆ JDSನವರು ಅದು ಕುಮಾರಸ್ವಾಮಿಯವರು ಟ್ವೀಟ್ ಮಾಡಿ ಅದನ್ನು ಇದಕ್ಕೆ ತಂದರು. ಆದರೆ ಇರೋ ಪ್ರಶ್ನೆ ಅಂದರೆ, ಈ ಒಂದು ನಂದಿನಿಯನ್ನು ನಾಶ ಮಾಡುವುದರಲ್ಲಿ ಕೂಡ ಸನ್ಮಾನ್ಯ ಯಾರು ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಿತ್ರ ಪಕ್ಷದ ಪಾಲು ಇದೆಯಲ್ಲ, ಆ ಪಾಲು ಅದನ್ನು ನೀವು ಹೇಗೆ ನಿರ್ಲಕ್ಷ್ಯಿಸೋಕೆ ಸಾಧ್ಯ? ನಂದಿನಿಯನ್ನು ಕಬಳಿಸೋಕೆ ಹೊರಟಂಥ ಅಮಿತ್ ಶಾ ಅವರನ್ನು ಕ್ಷಮಿಸೋಕೆ ಹೇಗೆ ಸಾಧ್ಯ? ನಾಳೆ ಮತ್ತವರು ನಂದಿನಿಯನ್ನು ಕಬಳಿಸಲಾರರು, ನಂದಿನಿಯ ಹತ್ಯೆ ಮಾಡಿಬಿಟ್ಟು ಒಂದು ಬ್ರ್ಯಾಂಡ್ ಅಂತ ಬ್ಯಾಂಕ್ಗಳಿಗೆ ಮಾಡಿದಾಗೆ ವಿಜಯ ಬ್ಯಾಂಕ್ ಹೋಯ್ತು, ಎಲ್ಲ ಬ್ಯಾಂಕ್ ಹೋಯ್ತು ಅಲ್ವಾ? ಅದೇ ರೀತಿ ಇದನ್ನು ಮಾಡಲ್ಲ ಅಂತ ನಂಬೋದಾಗೆ ಈ ಬಗ್ಗೆ ಕುಮಾರಸ್ವಾಮಿ ಅವ್ರು ಮಾತಾಡ್ಬೇಕಲ್ವಾ? ಸೊ ಅಮೂಲ್ ಒಂದೇ ಬ್ರ್ಯಾಂಡ್ ಇರಲಿ, ನಂದಿನಿ ಬ್ರ್ಯಾಂಡ್ ಬೇಕಾಗಿಲ್ಲ ಅಂತ ಇದೇ ಹುನ್ನಾರ BJPಯವ್ರದ್ದು. ಅವರ ಎಲ್ಲ ಯಶಸ್ವಿ ಸಂಸ್ಥೆಗಳೇನಿವೆ ಅದು ಗುಜರಾತಿಗಳ ಸಂಸ್ಥೆ ಆಗಿರಬೇಕು, ಉತ್ತರ ಭಾರತದವರ ಸಂಸ್ಥೆ ಆಗಿರಬೇಕು ಅಲ್ವಾ? ಅದು ದಕ್ಷಿಣ ಭಾರತದ ಇನ್ನೊಂದು ಆದರೆ ಅವರಿಗೆ ದ್ವೇಷ. ಅವರಿಗೆ ಅವರು ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿಯನ್ನು, ಪರಂಪರೆಯನ್ನು, ಭಾಷೆಯನ್ನು ಯಾವುದನ್ನು ಕೂಡ BJP ಅನ್ನುವ ಉತ್ತರ ಭಾರತದ ನಾಗ್ಪುರದ ನಿಯಂತ್ರಣದಲ್ಲಿರುವ ಪಕ್ಷ ಒಪ್ಪಲ್ಲ. ಭಾಷೆ ವಿಚಾರದಲ್ಲಿ ಅವರಿಗೆ ಹಿಂದಿ ಮಾತ್ರ, ಧರ್ಮದ ವಿಚಾರದಲ್ಲಿ ಅವರ ಹಿಂದೂ ಧರ್ಮ ನಿಜವಾದ ಹಿಂದೂ ಧರ್ಮನೂ ಅಲ್ಲ, ಇವರು ವಿರೂಪಗೊಳಿಸಿದ ಹಿಂದೂ ಧರ್ಮ ಮಾತ್ರ. ಪ್ರತಿ ವಿಚಾರದಲ್ಲೂ ಕೂಡ ಹೇರುವ ಜನ ದಕ್ಷಿಣ ಭಾರತದಲ್ಲಿರುವ ಇಂತಹ ಯಶಸ್ವಿ ಸಂಸ್ಥೆಗಳ ಕತ್ತು ಕೊಯ್ಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಕುಮಾರಸ್ವಾಮಿಯವರು ಈ ಟ್ವೀಟ್ ಮಾಡುವವರು ಹೋಗಿ ಅಮಿತ್ ಶಾ ಹತ್ರ ಮಾತಾಡ್ಬೇಕಲ್ವ, ಹೇಳಬೇಕು ಇನ್ನು ಯಾವ ಕಾರಣಕ್ಕೂ ವಿಸಿ ನಂದಿನಿಯನ್ನು ಅಮೂಲಲ್ಲಿ ವಿಲೀನಗೊಳಿಸೋಕೆ ನಾವು ಮುಂದೆ ಹೋಗಲ್ಲ ಅಂತ ಒಂದು ಹೇಳಿಕೆ ಕೊಡಿಸಿ ಅಮಿತ್ ಶಾ ಹತ್ರ. ಸಾಧ್ಯ ಇದೆಯಾ ಅದು? ಅಮಿತ್ ಶಾ ಇಂಥ ಹೇಳಿಕೆ ಕೊಡ್ತಾರೆ? ಕೊಡಲ್ಲ. ಯಾಕಂದರೆ ಅವರ ಕಣ್ಣಿದೆ, ನಂದಿನಿ ಬೆಳೆದು ನಿಂತಂಥದ್ದು.
ಬೆಳೆದು ನಿಂತಿದೆ. ಅದನ್ನು ಕಬಳಿಸುವ ಒಂದು ಯತ್ನ, ಅದನ್ನು ಹತ್ಯೆ ಮಾಡುವ ಯತ್ನ. ಯಾಕೆಂದರೆ ಗುಜರಾತಿ ಅಮೂಲನ್ನು ಉಳಿಸಬೇಕಾಗಿದೆ, ಇದು ಒಂದೇ ಉದ್ದೇಶ. ಸೊ ಈ ಬಗ್ಗೆ ಏನು BJPಯವರು ಏನು ಮಾತನಾಡ್ತಾರೆ? ಅವರು ಕಾದು ನೋಡ್ಬಿಟ್ಟು ಏನೋ ನೋಡ್ಬಿಟ್ಟು ಇವ್ರಿಗೆ ಉಗಿದು ಬಿಡ್ತಾರೆ. ಅವರು ಉಗಿಯೋದಕ್ಕೆ ಸರಿಯಾಗಿ ಕಾಂಗ್ರೆಸ್ಸು ಹಾಗೆ ಮಾಡುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಕೂಡ ಈಗ ಒಂಥರ ದಪ್ಪ ಚರ್ಮದ ಸರ್ಕಾರ ಆಗ್ಬಿಟ್ಟಿದೆ ಅಂತ. They lost their sensitivity ಅಂತ. ಸೂಕ್ಷ್ಮತೆ ಅನ್ನೋದು ಏನಿದೆ ಅದನ್ನು ಇವರು ಕಳೆದುಕೊಂಡಿದ್ದಾರೆ ಅಂತ ನನಗನ್ಸೋದು ಪ್ರಾರಂಭ ಆಗಿದೆ. They lose, it's losing ಇದು ಅಂತ. ಇಂಥ ವಿಚಾರಗಳಲ್ಲಿ ಅವ್ರಿಗಿರಬೇಕಾದ್ದು ಇಲ್ವೇ ಇಲ್ಲ ಅಂತ. ಏನೋ ಒಂದಕ್ಕೆ ಒಂದೂವರೆ ಒಂದಕ್ಕೆ ಒಂದೂವರೆ ಮಾಡಕ್ಕೆ ಹೋಗ್ತಾರೆ. ಆ ಕಮಲ್ ಹಾಸನ್ ಸಿನಿಮಾಕ್ಕೆ ಸಂಬಂಧಪಟ್ಟ ಹಾಗೇನೂ ಕೂಡ ಅಷ್ಟೇ. ಈಗ ಸುಪ್ರೀಂ ಕೋರ್ಟೇ ಜಾಡಿಸ್ತು, ಏನು ಮಾಡ್ತೀರಿ? ಕನ್ನಡ ಸಂಘಟನೆಗಳು ಹೋರಾಟ ಮಾಡೋದು ಇನ್ನೊಂದು ಮಾಡೋದು ಬೇರೆ, ಕಮಲ್ ಹಾಸನ್ ವಿರುದ್ಧ ಮಾಡ್ಬೋದು, ಇನ್ಯಾರು ಮಾಡ್ಬೋದು. ಆದರೆ ಒಂದು ಕಮಲ್ ಹಾಸನ್ ಕೋಮುವಾದವನ್ನು ವಿರೋಧಿಸುತ್ತಲೇ ಬಂದಿರುವ ಒಂದು ಮನಸ್ಥಿತಿಯ ನಟ. ಅಂಥವ್ರು ಭಾಳ ಕಡಿಮೆ ಸಿಗ್ತಾರೆ ನಮಗೆ ಕರ್ನಾಟಕದಲ್ಲಿ, ಇಂಡಿಯಾದಲ್ಲೇ. ಕಮಲ್ ಹಾಸನ್ ಅಂತವರು, ಪ್ರಕಾಶ್ ರೈ ಅಂತವರು ಭಾಳ ಸ್ಪಷ್ಟವಾದ ಒಂದು ಸೈದ್ಧಾಂತಿಕ ನಿಲುಮೆ ಹೊಂದವರು. ಹಾಗೆ ನೋಡಿದರೆ ಕಮಲ್ ಹಾಸನ್ ಕನ್ನಡಕ್ಕೆ ಅವಮಾನ ಮಾಡಿರಲಿಲ್ಲ, ಅದು ಸೋದರ ಭಾಷೆ, ಕನ್ನಡ ಹುಟ್ಟಿದೆ, ಇಲ್ಲ ಅಂದರೆ ಮುಗ್ದೋಗ್ಬಿಟ್ಟಿದೆ. ಸೊ ಏನು ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದೆ ಅಂತ ಹೇಳ್ತಕ್ಕಂಥ ನಾವು ಒಪ್ಕೋಬೇಕಾ? ನೋ. ಅವ್ನು ಹೇಳಿದ, ಅಲ್ಲಪ್ಪ ಹುಚ್ಚ ನೀನು, ಅದಕ್ಕೆ ಎಕ್ಸ್ಟ್ರೀಮ್ ಆಗಿ ಹೋಗ್ಬಿಟ್ಟು ಅವ್ನು ಸಿನಿಮಾವನ್ನು ಬಹಿಷ್ಕರಿಸ್ತೀವಿ ಅಂತ ನಾಲ್ಕಾರು ಕನ್ನಡ ಸಂಘಟನೆಗಳು, ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಡಿದರೆ ಹಿಂದೆ ಮುಂದೆ ಇಲ್ಲದೆ ಈ ಸಿದ್ದರಾಮಯ್ಯ ಸರ್ಕಾರ ಆ ತುತ್ತೂರಿ ಊದದ ಅವ್ರ ಜೊತೆ ಹೋಗಿ ಆ ತಂಗಡಿಗೆ ಹೋಗಿ ನಿಂತ್ಕೊಬಿಟ್ಟು, ಇವು ನಿನ್ನೆ ನೋಡಿದೆ ಹೇಳಿಕೆ ನೋಡಿದೆ ಸುಪ್ರೀಂ ಕೋರ್ಟ್ ಕೊಟ್ಟ ಮೇಲೆ, ಇದಕ್ಕೆ ಚಿತ್ರದ ವಿತರಕರು ಇದನ್ನು ಬಿಡುಗಡೆ ಮಾಡಲ್ಲ ಅಂದ್ಕೊಂಡಿದ್ದೀನಿ, ಇನ್ನೂ ಕೂಡ ದುಷ್ಟ ಬುದ್ಧಿ. First you should understand culture, ಭಾಷೆ ಹುಟ್ಟು ಅದು ಏನು ಅಂತ. ಯಾರೋ ಬೀದಿಯಲ್ಲಿ ಹೋಗ್ತಾ ಇರುವ ಸಾಮಾನ್ಯ ಒಬ್ಬ ಮೂರ್ಖಾಸಿನ ಜನರ ರೀತಿ ವರ್ತನೆ ಮಾಡಬಾರ್ದು Tangadagi, Shivaraj Tangadagi. It's shocking to me. You people should support Kamal Haasan because of his value and standard. ಅವರ ಇದ್ರ ಬಗ್ಗೆ ಅವ್ರು ಏನೋ ಒಂದು ತಪ್ಪು ಹೇಳಿರ್ತಾರೆ, ಆದರೆ ಒಟ್ಟಾರೆ ಅವರ ವ್ಯಕ್ತಿತ್ವವನ್ನು ನೋಡೋದು ಯಾರೋ ಸಂಘ ಪರಿವಾರದ ಯಾರೋ ಕಾರ್ಯಕರ್ತರ ಟೈಪು. ನೀವು ಈ ತಂಗಡಿಗೆ ಅಂತವರು ಸಿದ್ದರಾಮಯ್ಯ ಸರ್ಕಾರ ನೋಡೋಕ್ಕೆ ಪ್ರಾರಂಭ ಮಾಡಿದರೆ ಅದಕ್ಕಿಂತ ಆಘಾತ ಅದು ಏನೇ ಇಲ್ಲ. ಅಂದರೆ they lost that sensitivity ಅಂತ ನಾನಂದೆ. That is the thing, they lost that sensitivity. ಈ ವಿಚಾರದಲ್ಲೂ ಅಷ್ಟೇ, ನಂದಿನಿ ವಿಚಾರ ಮೊದಲನೇ ಒಂದು ನೀತಿ ಮಾಡಬೇಕಾಗಿತ್ತು. ನೀವು ಯಾವಾಗ ಈ ನಂದಿನಿ ಅಂತ ಸಂಸ್ಥೆಗಳಿಗೆ ಅವಕಾಶ ಕೊಡಬೇಕು ಅನ್ನೋದು ಹೊಳಿಬೇಕಿತ್ತು ನಿಮ್ಮ ತಲೆಗೆ. ಗ್ಲೋಬಲ್ ಟೆಂಡರ್ನಲ್ಲಿ ಕರೆದು ಬಿಟ್ಟರೆ ಇನ್ಯಾರೋ ಬರ್ತಾರೆ, ಆಗಲ್ಲ ಅನ್ನೋದು ಗೊತ್ತಾಗಬೇಕಾಗಿತ್ತು. ನೀವು ನಿಜವಾದ ನೀವು ಕನ್ನಡ ಪ್ರೇಮಿ ಕರ್ನಾಟಕದ ಸರ್ಕಾರ ಆಗಿದ್ದರೆ, ನಿಮ್ಮ ಕನ್ನಡ ಪ್ರೇಮ ಅನ್ನೋದು ಯಾವುದೋ ಒಂದು ತಮಿಳ್ ಸಿನಿಮಾವನ್ನು ಬ್ಯಾನ್ ಮಾಡೋದ್ರಲ್ಲಿ ನಿಮ್ಮ ಕನ್ನಡ ಪ್ರೇಮವನ್ನು, ಶೂರತ್ವವನ್ನು ತೋರಿಸಿದರೆ ನೀವು ಅಯೋಗ್ಯರು, ಈ ಸರ್ಕಾರ ಅಯೋಗ್ಯ ಸರ್ಕಾರ ಅಂತ ಹೇಳ್ಬೇಕಾಗತ್ತೆ. You should show. ನಂದಿನಿಯ ರಕ್ಷಣೆಗೆ ನೀವು ಮೊದಲೇ ತೋರಿಸ್ಬೇಕಾಗಿತ್ತು, ಅದನ್ನ ಮಾಡಿಲ್ಲ. ಸೊ ಈಗ ಏನೋ ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಯತ್ನ ಮಾಡಿದಿರಿ, ಎಸ್, ಓಕೆ ಫೈನ್, ಮನುಷ್ಯರೆಲ್ಲ ತಪ್ಪು ಮಾಡ್ತಾರೆ, ತಿದ್ಕೊಳ್ಳೋಕೆ ಟ್ರೈ ಮಾಡಿ. ಆದರೆ ಈ ಬಹುದೊಡ್ಡ ಹುನ್ನಾರ ಇದೆಯಲ್ಲ, ನಂದಿನಿಯನ್ನು ಕಬಳಿಸುವ, ಹತ್ಯೆ ಮಾಡೋ ಹುನ್ನಾರ, ಅದರ ಮೇನ್ ಪಾತ್ರ ಇರುವುದು ಅಮಿತ್ ಶಾ ಅವರಲ್ಲಿ. We should protest. ಇಂದೆಲ್ಲ ನಾಳೆ ನಂದಿನಿ ಏನಿದೆ, ನಂದಿನಿಯ ಮೇಲೆ ಈ ಕ್ರೂರ ವ್ಯಾಘ್ರಗಳು ದಾಳಿ ಮಾಡಿ ತಿನ್ನುವುದು ನನಗಂತೂ ಅನುಮಾನ ಇಲ್ಲ. ಕರ್ನಾಟಕ ಒಂದೊಂದೇ ಸಹಕಾರ ಸಂಸ್ಥೆಗಳು ಏನು ಪವರ್ಫುಲ್ ಸಹಕಾರ ಸಂಸ್ಥೆಗಳಿವೆ, ಅದನ್ನು BJP ಮುಗಿಸುತ್ತೆ. ಯಾಕೆಂದರೆ ಸಹಕಾರ ತತ್ವದ ಬಗ್ಗೆನೂ ಅವ್ರಿಗೆ ನಂಬಿಕೆ ಇಲ್ಲ. ಅಮಿತ್ ಶಾ, ಮೋದಿ ಅವರಿಗೆಲ್ಲ ಸಹಕಾರ ತತ್ವದ ಬಗ್ಗೆ ನಂಬಿಕೆ ಇಲ್ಲ. ಆದರೆ ಸಹಕಾರ ಚಳವಳಿ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಬೆಳೀತಲ್ಲ, ಅದರ ಅರಿವಿದ್ದವರಿಗೆ ಸಹಕಾರ ಚಳವಳಿ ಬಗ್ಗೆ ಒಂದು ಭಾಳ ಆತ್ಮೀಯವಾದ ಒಂದು ರಿಲೇಷನ್ ಇರುತ್ತೆ ಸಹಕಾರ ಚಳವಳಿ ಬಗ್ಗೆ. ಅಂಥ ಸಹಕಾರ ಕ್ಷೇತ್ರವನ್ನು ನಾಶಪಡಿಸುವುದಕ್ಕಾಗಿ ಕೇಂದ್ರ ಸರ್ಕಾರ ತನ್ನ ಕಬ್ಜಾ ತೆಗೆದುಕೊಂಡಿದೆ, ದುಡ್ಡಿದೆ ಅನ್ನೋ ಕಾರಣಕ್ಕೆ. ಆದ್ದರಿಂದ ನಂದಿನಿ ಯಾವತ್ತಿದ್ರೂ ನಂದಿನಿಗೆ ಅಪಾಯ ತಪ್ಪಿದ್ದಲ್ಲ. ನಮ್ಮ ನಂದಿನಿಯನ್ನು ಈ ರಾಜಕಾರಣಿ ರಾಕ್ಷಸರಿಂದ ಉಳಿಸ್ಬೇಕಾಗಿದೆ ನಾವು. ಇವರೆಲ್ಲರೂ ಒಂದೇ. ನಂದಿನಿ ಏನಿದೆ ಅದು ಕರ್ನಾಟಕದ ರೈತರ ಹಿತಾಸಕ್ತಿ ದೃಷ್ಟಿಯಿಂದ ಅದನ್ನು ರಕ್ಷಿಸುವ ಕೆಲಸವನ್ನು ಎಲ್ಲ ಆರೋಗ್ಯಪೂರ್ಣ ಮನಸ್ಸುಗಳು ಮಾಡಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.